ಯಲ್ಲಾಪುರ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಮುಂಡಗೋಡು ಬನವಾಸಿ ಸೇರಿದಂತೆ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕಾಂಗ್ರೆಸ್ನವರು ಅಗ್ನಿಪಥ್ ಯೋಜನೆ ಕೈಬಿಡುವಂತೆ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ, ಯಲ್ಲಾಪುರ ವಿಧಾನಸಭಾ ಕಾಂಗ್ರೆಸ್ ಉಸ್ತುವಾರಿ ಸುಷ್ಮಾ ರಾಜಗೋಪಾಲ್ ರೆಡ್ಡಿ ಮಾತನಾಡಿ, ದೇಶದ ಯುವಕರ ದಿಕ್ಕು ತಪ್ಪಿಸುವ ಯೋಜನೆ ಇದಾಗಿದ್ದು, ತಂದೆ ವೃತ್ತಿಯಲ್ಲಿರುವಾಗಲೇ ಮಗ ನಿವೃತ್ತಿ ಹೊಂದುವ ದೂರದೃಷ್ಟಿ ಇಲ್ಲದ ಅವೈಜ್ಞಾನಿಕ ಯೋಜನೆಯಾಗಿದೆ. ಸರಿಯಾಗಿ ದುಡಿಯುವ ಸಮಯಕ್ಕೆ ಯುವಕರು ಅಗ್ನಿಪಥ್ ಯೋಜನೆಯಿಂದ ನಿವೃತ್ತಿ ಹೊಂದಿ ಪಕೋಡ ಮಾರಬೇಕಾ ಎಂದು ಖಾರವಾಗಿ ಪ್ರಶ್ನಿಸಿದರು.
ನಾನು ಹೇಳೋದಿಷ್ಟೇ, ಅಗ್ನಿಪಥ್ನ ನೀವು ಯಾಕೆ ತರ್ತಾ ಇದ್ದೀರಾ? ಅಗ್ನಿಪಥಲ್ಲಿ ಯೂತ್ಗಳನ್ನ ಕರ್ಕೊಂಡು ಬಂದ್ಬಿಟ್ಟು 17.5 ವರ್ಷಕ್ಕೆ ನೀವು ಜಾಬ್ನ ಆಫರ್ ಮಾಡ್ತಾ ಇದ್ದೀರಾ. ಯಾಕೆ ಮಾಡ್ತಾ ಇದ್ದೀರಾ ಅನ್ನೋದು ನಿಮಗೆ ಯೋಚನೆ ಇಲ್ಲ. 4 ವರ್ಷಕ್ಕೆ ಅದನ್ನ ಕ್ಲೋಸ್ ಮಾಡ್ತಾ ಇದ್ದೀರಾ. ಆ ಕ್ಲೋಸ್ ಯಾಕೆ ಮಾಡ್ತಾ ಇದ್ದೀರಾ? ಅವ್ರಿಗೆ ರಿಟೈರ್ಮೆಂಟ್ ಯಾಕೆ ಕೊಡ್ತಾ ಇದ್ದೀರಾ? ಯಾಕಂದ್ರೆ ಅವರು ಅದನ್ನ ಮುಗಿಸಿ ಬರೋಷ್ಟರಲ್ಲಿ ಕರೆಕ್ಟ್ ಆಗಿ 21 ವರ್ಷ ಆಗಿರುತ್ತೆ. ಆ 21 ವರ್ಷದಲ್ಲಿ 17.5 ವರ್ಷಕ್ಕೆ ಅವ್ರದ್ದು PUC ಮುಗ್ದಿರುತ್ತೆ ಅಷ್ಟೇ, ಮುಗಿದು ಇರಲ್ಲ, ಫೈನಲ್ ಎಕ್ಸಾಮ್ ಕೂಡ ಆಗಿರಲ್ಲ. ಅವರನ್ನ ದಾರಿ ಮೇಲೆ ತರ್ತೀರಾ. 21 ವರ್ಷಕ್ಕೆ ಡಿಗ್ರಿ ಆಗುತ್ತೆ ಮನುಷ್ಯಂದು, ಕಾಮನ್ ಡಿಗ್ರಿ ಆಗುತ್ತೆ. ಅದನ್ನು ಕೂಡ ನೀವು ಲೆಕ್ಕಿಸದೆ ಇವಾಗ 21 ವರ್ಷಕ್ಕೆ ಅವ್ರ ಕೈಯಲ್ಲಿ 4 ಕಾಸು ನೋಡ್ತಾರೆ, ಡಿಗ್ರಿ ಕೂಡ ಮಾಡಲ್ಲ. ಡಿಗ್ರಿ ಮುಗಿಸಿ ಬಂದ ಮೇಲೆ ಅವ್ರು ಏನ್ ಮಾಡ್ಬೇಕು? ಪಕೋಡ ಮಾರ್ಬೇಕು, ಇಲ್ಲ ಮಣ್ಣು ಕೆಲ್ಸಕ್ಕೆ ಹೋಗ್ಬೇಕು, ಗಾರೆ ಕೆಲ್ಸಕ್ಕೆ ಹೋಗ್ಬೇಕು, ಅಥವಾ ಏನಾದ್ರೂ ತರಕಾರಿ ಮಾರ್ಬೇಕು, ಏನ್ ಮಾಡ್ಬೇಕು? ಅವ್ರ ಮುಂದಿನ ಜೀವನ ಏನು?
ಈ ಯೋಜನೆಯ ಹಿಂದೆ ಬಿಜೆಪಿಯ ಹಿಡನ್ ಅಜೆಂಡಾ ಗೋಚರಿಸುತ್ತಿದ್ದು, ವಿಶ್ವವ್ಯಾಪಿ ಹೆಸರಾಗಿರುವ ಭಾರತದ ಸೈನ್ಯಕ್ಕೆ ಕಪ್ಪು ಮಸಿ ಬಳಿಯುವುದಕ್ಕೆ ಕಾಂಗ್ರೆಸ್ ಎಂದಿಗೂ ಬಿಡುವುದಿಲ್ಲ ಎಂದು ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಂತೋಷ್ ಶೆಟ್ಟಿ ಹೇಳಿದರು.
ಇವತ್ತು ಕೇಂದ್ರ ಸರ್ಕಾರ ಒಂದು ಅಗ್ನಿಪಥ ಅಂತ ಒಂದು ಯೋಜನೆಯನ್ನ ತಂದಿದ್ದಾರೆ. ಇವತ್ತು ಆ ಯೋಜನೆಗೆ ನಮ್ಮ ಭಾರತಾದ್ಯಂತ ಪ್ರತಿಭಟನೆ, ಈಗಾಗಲೇ ಯುವಕರು ರೋಡಿಗಿಳಿದು ಪ್ರತಿಭಟನೆ ಮಾಡಿದ್ದಾರೆ. ಇವತ್ತು ಅದನ್ನ ಎಷ್ಟೋ ಜನ ಅದನ್ನ ವಿರೋಧಿಸಿದ್ದಾರೆ. ಇವತ್ತು ನಾವು ಯಲ್ಲಾಪುರ್, ಬನವಾಸಿ ಹಾಗೂ ಮುಂಡಗೋಡ್ ಬ್ಲಾಕ್ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಕೆಪಿಸಿಸಿ ಅವರು ನಾವು ಒಂದು ಶಾಂತಿಯುತವಾದಂತಹ ಪ್ರತಿಭಟನೆ ಮಾಡಬೇಕಂತ ಒಂದು ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಇವತ್ತು ನಾವು ಇಲ್ಲಿ ಬಂದು ಸೇರಿದ್ದೇವೆ.
ಮುಂಡಗೋಡು, ಬನವಾಸಿ, ಯಲ್ಲಾಪುರ ಕಾಂಗ್ರೆಸ್ ಪ್ರಮುಖರು ಯೋಜನೆಯನ್ನ ವಿರೋಧಿಸಿ ಮಾತನಾಡಿದರು. ಸಭೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಎಸ್ ಭಟ್, ಸಿಎಫ್ ನಾಯ್ಕ್, ಮಂಜುನಾಥ್ ಪಾಟೀಲ್, ಪ್ರಮುಖರಾದ Basavaraj Dodmani, TC Gaonkar, NK Bhat, Anil Naik, Firoz Sheikh, Anil Marathi, Lawrence Siddi, MD Ghouse, Ravichandra Naik, Saraswati Gunga, Mushrat, Pooja Netrekar, Bibi Amin ಇನ್ನಿತರರು ಭಾಗಿಯಾಗಿದ್ದರು. ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತ್ ಕ್ಷೇತ್ರಗಳ ಪುನರ್ವಿಂಗಡಣೆ ಮಾಡಿರುವುದು ಸರಿಯಾಗಿಲ್ಲವೆಂದು ಮುಂಡಗೋಡದಲ್ಲಿ ಜನಪ್ರತಿನಿಧಿಗಳು ಹಾಗೂ ರಾಜಕೀಯ ಪಕ್ಷಗಳ ಮುಖಂಡರುಗಳು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ ಘಟನೆ ಸೋಮವಾರ ಜರುಗಿತು.
ಮುಂಡಗೋಡ ತಾಲೂಕಿನಲ್ಲಿ 11 ತಾಲೂಕ್ ಪಂಚಾಯತ್ ಕ್ಷೇತ್ರಗಳಿದ್ದವು. ಅವುಗಳಲ್ಲಿ 2 ಕ್ಷೇತ್ರಗಳನ್ನು ಕಡಿಮೆ ಮಾಡಿ 9 ತಾಲೂಕ್ ಪಂಚಾಯತ್ ಕ್ಷೇತ್ರಗಳನ್ನಾಗಿ ಮಾಡಲಾಗಿದೆ ಹಾಗೂ 3 ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳ ಬದಲಾಗಿ 4 ಕ್ಷೇತ್ರಗಳನ್ನಾಗಿ ಮಾಡಲಾಗಿದೆ. ಕ್ಷೇತ್ರಗಳ ವಿಂಗಡಣೆ ಮಾಡಿರುವ ಕುರಿತು ಚರ್ಚಿಸಿ ಅಂತಿಮ ವರದಿಯನ್ನ ಕಳುಹಿಸಲು ಸೋಮವಾರ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ಜನಪ್ರತಿನಿಧಿಗಳು ಹಾಗೂ ರಾಜಕೀಯ ಪಕ್ಷಗಳ ಮುಖಂಡರುಗಳ ಸಭೆಯನ್ನ ಕರೆಯಲಾಗಿತ್ತು. ಕ್ಷೇತ್ರಗಳ ವಿಂಗಡಣೆ ಮಾಡಿರುವುದನ್ನು ಕಂಡು ಬಿಜೆಪಿ, ಕಾಂಗ್ರೆಸ್ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರುಗಳು ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಈ ರೀತಿಯಾಗಿ ಕ್ಷೇತ್ರಗಳ ವಿಂಗಡಣೆ ಮಾಡಲು ಹೇಳಿದವರ್ಯಾರು? ಆದರೆ ವಿಂಗಡಣೆ ಮಾಡಿ ಸರ್ಕಾರಕ್ಕೆ ವರದಿ ನೀಡಿದ ನಂತರ ಸಭೆ ಕರೆಯುವ ಉದ್ದೇಶವೇನಿತ್ತು? ಕ್ಷೇತ್ರ ವಿಂಗಡಣೆ ಮಾಡುವಾಗ ರಾಜಕೀಯ ಪಕ್ಷಗಳ ಮುಖಂಡರ ಸಭೆ ಯಾಕೆ ಕರೆದಿಲ್ಲ? ಅಧಿಕಾರಿಗಳು ತಮಗೆ ಬೇಕಾದ ರೀತಿಯಲ್ಲಿ ಕ್ಷೇತ್ರಗಳನ್ನು ವಿಂಗಡಣೆ ಮಾಡಿ ಕಳುಹಿಸಿದ ನಂತರ ಸಭೆ ಮಾಡಿರುವುದಕ್ಕೆ ಜೆಡಿಎಸ್ ಪಕ್ಷದ ತಾಲೂಕಾಧ್ಯಕ್ಷ ತುಕಾರಾಂ ಗುಡ್ಕರ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳನ್ನು ವಿಂಗಡಣೆ ಮಾಡುವಾಗ ಕೆಲವು ಗ್ರಾಮ ಪಂಚಾಯಿತಿಗಳ ಜನಸಂಖ್ಯೆ ಆಧಾರದ ಮೇಲೆ ವಿಂಗಡಣೆ ಮಾಡಿಲ್ಲ ಎಂದು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷ ಬಸವರಾಜ್ ಸಂಗಮೇಶ್ವರ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಇಲ್ಲಿವರೆಗೆ ಸೀಮಾ ನಿರ್ಣಯ ಆಯೋಗದ ಏನು ಡೈರೆಕ್ಷನ್ಸ್ ಬಂದಿತ್ತು, ಸೊ ಆ ಪ್ರಕಾರ ನಮ್ಮ ತಾಲೂಕಿನಲ್ಲಿ 9 ತಾಲೂಕ್ ಪಂಚಾಯತಿ ಕ್ಷೇತ್ರ ಅಂಡ್ 4 ಜಿಲ್ಲಾ ಪಂಚಾಯತ್ ಕ್ಷೇತ್ರವನ್ನ ನಾವು ವಿಂಗಡಣೆ ಮರು ವಿಂಗಡಣೆ ಮಾಡಿ ಸಲ್ಲಿಸಬೇಕಾಗಿತ್ತು. ಸೊ ಅದೇ ಪ್ರಕಾರ ಒಂದು ಡ್ರಾಫ್ಟ್ ಅನ್ನ ರೆಡಿ ಮಾಡಿ ಸೀಮಾ ನಿರ್ಣಯ ಆಯೋಗದವ್ರು ಕೊಟ್ಟಿದ್ದಾರೆ. ಸೊ ಅದರ ಪ್ರಕಾರ ಎಲ್ಲರೂ ಒಂದ್ಸರಿ ಜನಪ್ರತಿನಿಧಿಗಳನ್ನ ಕರೆದು ಡಿಸ್ಕಸ್ ಮಾಡಿ ಹೇಳಂತ ಹೇಳಿದ್ರು. ಸೊ ಆ ಪ್ರಕಾರ ನಿಮ್ಗೆಲ್ಲರಿಗೂ ಕರೆದು ಡಿಸ್ಕಸ್ ಮಾಡಿದ್ದೇವೆ. ಈ ಪ್ರಕಾರ ಈ ಸಮಸ್ಯೆ ಬಂದಿದ್ದು ನಂದಿಕಟ್ಟ ಮತ್ತು ಹುನಗುಂದ ಇವೆರಡು ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ.
ಚೌಡಳ್ಳಿನ ಐತ್ರಿ, ಮತ್ತ ಅದಷ್ಟ ಯಾಕಂದ್ರೆ ಚೌಡಳ್ಳಿ ಪಂಚಾಯತಿ ಐತಿ, ನಮ್ನ ಯಾಕೆ ಮರಿತೀರಿ ನೀವು?
ಒಂದು ಈಗ ಸರಿ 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 ಈಗ ಚೌಡಳ್ಳಿ ಅವರು ಹೇಳ್ತಾ ಇದ್ದಾರೆ.
ಅವ ಎರಡೂವರೆ ಅಂತ ಯಾಕೆ ಹೇಳ್ತೀರಿ?
ಸೊ ಈಗ ಎಲ್ಲರೂ ಸೇರಿ ನಿರ್ಣಯ ಮಾಡ್ದಂಗೆ ಮೂರು ಪಕ್ಷದವರು ಇದ್ದೀರಿ, ಮೂರು ಪಕ್ಷದವರು ಕೂತ್ಕೊಳ್ಳಿ, ಕೂತ್ಕೊಂಡು ನೀವು ಮೂರು ಸೇರ್ಬಿಟ್ಟು ಏನ್ ಡ್ರಾಫ್ಟ್ ಮಾಡ್ಕೊಡ್ತೀರಿ ಮಾಡ್ಕೊಡಿ. ನಾನು ಮೇಲಾಧಿಕಾರಿಗಳಿಗೆ ನಮ್ಮ ತಹಶೀಲ್ದಾರ್ ಸರ್ ಇದ್ದಾರೆ, ಸೊ ಅವ್ರ ಮುಖಾಂತರ ನಾವು ಕಳಿಸೋ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಸಾಹೇಬ್ರ, ನಮ್ಮದೊಂದ್ ಸಲ ಕೇಳ್ರಿ, ನಮ್ದೊಂದ್ ಸಲ ಕೇಳ್ರಿ.
ಒಂದ್ ನಿಮಿಷ ಸರ್,
ನಾವು ಇಲ್ಲಿ ಬಂದವ್ರು ಅಷ್ಟೇ ಅಲ್ಲ, ಗ್ರಾಮ ಪಂಚಾಯತ್ ವ್ಯಾಜ ನೀವು ಬರ್ರಿ, ಅಲ್ಲಿ ಜನರು ಸಾರ್ವಜನಿಕರ ಅಭಿಪ್ರಾಯ ತಿಳ್ಕೊಂಡು ಇದು ಮಾಡ್ರಿ. ಇಲ್ಲಿ ಪಕ್ಷದವ್ರು ಒಂದಿಟ್ಟು ಪಾಪ ನಾವು ಚೌಡಳ್ಳಿ ಸಮಸ್ಯೆ ಇವ್ರಿಗೆ ಮಿರ್ಜರ್ಕರ್ ಗೊತ್ತಲ್ಲ, ಮಿರ್ಜರ್ಕರ ಕ್ಷೇತ್ರದಾಗ ನಮಗ್ ಗೊತ್ತಿರಲ್ಲ.
ಸರಿನಾ? ಸೊ ಇಲ್ಲಿ ಸರಿನಾ? ಸೊ ಇಲ್ಲಿವರೆಗೆ ಏನು ವಿಷಯಗಳಿತ್ತು, ಈ ಸಭೆಯಲ್ಲಿ ಏನು ಪ್ರಸ್ತಾಪ ಮಾಡಬೇಕಿತ್ತು ಅದನ್ನೆಲ್ಲ ಮಾಡಿದ್ದೇವೆ.
ಆ ಪಂಚಾಯತ್ ವಾದ ಕರೀರಿ.
ಸೊ ನೀವು ಯಾವ ಪ್ರಕಾರ ಇದನ್ನ ಅಬ್ಜೆಕ್ಷನ್ ಏನ ಹೇಳ್ತಾ ಇದ್ದಾರೆ ಒಂದ್ ಎರಡು ಮೂರು ಕ್ಷೇತ್ರಗಳಿಗೆ, ಅದನ್ನು ಒಂದ್ಸರಿ ನಾವು ಕೂತ್ಕೊಂಡು
ಸರ್, ಎರಡು ಮೂರಲ್ಲ, ಟೋಟಲ್ ನಾಲ್ಕು ನಾಲ್ಕು ಹೇಳ್ಬಿಡ್ತೇನೆ ನಾನು. ಹುನಗುಂದ,
ಸರ್ ನೀವ್ ಏನ್ ಕೊಡ್ತೀರ ಅದೆಲ್ಲ ತಗೋತೇವೆ, ನೀವೇನ್ ಕೊಡ್ತೀರಿ ಎಲ್ಲ ತಗೋತೇವೆ.
ಹುನಗುಂದ, ಚೌಡಳ್ಳಿ, ಚಿಗಳಿ ಫಳ. ಹುನಗುಂದ, ಚೌಡಳ್ಳಿ, ಚಿಗಳಿ ಫಳ 4 10,000 ಮೇಲೆ ಇದಾವ.
ಸರಿ.
2 ಗ್ರಾಮ ಪಂಚಾಯಿತಿಗಳು ಸೇರಿ ಒಂದು ತಾಲೂಕ್ ಪಂಚಾಯತ್ ಕ್ಷೇತ್ರವನ್ನಾಗಿ ಮಾಡಲಾಗಿದ್ದು, ಆದರೆ ಒಂದು ತಾಲೂಕ್ ಪಂಚಾಯತ್ ಕ್ಷೇತ್ರದಲ್ಲಿ 10,000 ಜನಸಂಖ್ಯೆ ಇದೆ, ಮತ್ತೊಂದು ಕ್ಷೇತ್ರದಲ್ಲಿ 4,000 ಜನಸಂಖ್ಯೆ ಇದೆ. ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಕ್ಷೇತ್ರ ವಿಂಗಡಣೆ ಮಾಡಿರುವುದು ಸರಿಯಾಗಿಲ್ಲ. ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಪ್ರತಿನಿಧಿಗಳು ಹಾಗೂ ರಾಜಕೀಯ ಪಕ್ಷದ ಮುಖಂಡರುಗಳ ಸಭೆ ನಡೆಸಿ ಕ್ಷೇತ್ರ ವಿಂಗಡಣೆ ಮಾಡಿ. ಈಗಾಗಲೇ ಕಂದಾಯ ಇಲಾಖೆಯ ಅಧಿಕಾರಿಗಳು ಮಾಡಿರುವ ಕ್ಷೇತ್ರ ವಿಂಗಡಣೆ ಸಮರ್ಪಕವಾಗಿಲ್ಲ, ಇದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಎಂದು ಸಭೆಯಲ್ಲಿದ್ದ ಬಹುತೇಕ ಮುಖಂಡರುಗಳು ಅಸಮಾಧಾನ ವ್ಯಕ್ತಪಡಿಸಿ ಸಭೆಯಿಂದ ಹೊರನಡೆದರು.
ಅವಕಾಶ
ಈಗ ಹೊಡಿತೀರ ಒಂದ್ ಪಂಚಾಯತಿನ, ಅದ್ರ ಮೂರಕ್ಕೂ ಹಂಚ್ತೀರಿ.
ಅವಕಾಶ
ಯಾರು
ಈಗ ನೀವು ಮೂರು ಜನ ಕೂತ್ಕೊಳ್ಳಿ, ಪೊಲಿಟಿಕಲ್ ಪಾರ್ಟಿ ಅವರು ಮೂರು ಜನ ಅಧ್ಯಕ್ಷರು ಅಥವಾ ಅವ್ರ ಪರವಾಗಿ ಬಂದಿದ್ದೀರಿ,
ಮೂರನ್ನು ಹೊಡ್ರಿ, ಹೊಡೆದು ನಮ್ಗೆ ಅದು ಸರಿ ಮಾಡ್ಕೊಡ್ರಿ.
ಗುಡಿಯಾಳವ್ರೆ, ಅಭಿಪ್ರಾಯ ಹೆಂಗ್ ಬರ್ತೈತಿ ಅಂದ್ರ ಸಿದ್ದೂರ್ ಹುನಗುಂದಿಂದ ನಮಗ ಅದ ನಂದಿಗಟ್ಟಿ ಬೇಕಾದ್ರೆ ಇಂದೂರ್ ಸೇರ್ಸ್ರಿ ಅಂದ್ರು.
ಕೂತ್ಕೊಳ್ಳಿ, ನಮ್ಮ ಮಾತಾಡೋದು. ಸೊ
ನಂದಿಗಟ್ಟಿಯರು ಈ ಹುನಗುಂದ ಸೇರ್ತಾರೋ ಅಥವಾ ಇಂದೂರ್ ಸೇರ್ತಾರೋ ಅಂತ ಅವ್ರಿಗೆ ಒಂದ ವಿಚಾರ ಮಾಡ್ಕೊಂಡ್ರಿ. ಯಾಕಂದ್ರೆ ಪಾಪ ಅವ್ರಿಗೆ ಗೊತ್ತಿಲ್ಲ, ಲೇಟ್ ಆಗಿ ಬಂದಾರ ಅವ್ರ, ಕ್ಷೇತ್ರ ಯಾರು ಕಡಿಮೆ ಆಗೈತಿ ಗೊತ್ತಿಲ್ಲ.
ಅಲ್ಲ, ನೀವು
ಅವ್ರು ವಿಚಾರ ಮಾಡ್ಕೊಂಡು ಸೇರಾಕ ಅವಕಾಶ ಕೊಡ್ರಿ.
ಏನು ಸಮಸ್ಯೆನ ಬರಲ್ಲ.
ಹೆಂಗ ಸರಿ ಹೌದಿಲ್ಲ?
ಸೊ ಇಲ್ಲಿ ಸರ್, ಒಂದ್
ಜನಸಂಖ್ಯೆ ನೋಡ ಇನ್ನೂ ಹೆಚ್ಚಿಗೆ ಆಗ್ತಾ ಹೋಗ್ಬೇಕಲ್ಲ. ಇವ್ರು ಕಡಿಮೆ ಮಾಡ್ತಾ ಹೋದ್ರೆ ಏನಿದೆ? ಪಾಪ್ಯುಲೇಷನ್ ಕಡಿಮೆ ಆಗ್ತದೆ, ಹೆಚ್ಚಿಗೆ ಆಗ್ತದೆ ಪಾಪ್ಯುಲೇಷನ್. ಯಾವ್ದು ಮಾಹಿತಿ ಇಲ್ಲ ಒಮ್ಮೆ ನಮ್ಗೆ ಹಂಗೆ ಮಾಡ್ಬಿಟ್ರೆ.
ವರ್ಷಕ್ಕೆ ಜನಸಂಖ್ಯೆ ಎಷ್ಟು ಜಾಸ್ತಿ ಆಗ್ತೈತ್ರಿ?
ಒಂದ್ ನಿಮಿಷ.
ಈ ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಲ್ಟಿ ಪಾಟೀಲ್, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಜ್ಞಾನದೇವ ಗುಡಿಯಾಳ, ದೇವು ಪಾಟೀಲ್, ತುಕಾರಾಂ ಗುಡ್ಕರ್, ಸಿದ್ದು ಹಡಪದ, ಕೆಂಜೋಡಿ ಗಲಬಿ, ಎಂಪಿ ಕುಸೂರ, ಕಲ್ಲನಗೌಡ ಪಾಟೀಲ್, ಪಿಜಿ ಪಾಟೀಲ್, ರಾಮು ಲಮಾಣಿ, ಸುನೀತಾ ಲಮಾಣಿ ಇತರರು ಇದ್ದರು.
Karavali Training Institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100% ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ Restaurant setup, bartending lab ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 63612 10993, 9742832593. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.